ಮೊದಲಿಗೆ RCB ಮಹಿಳಾ ಟೀಮ್ಗೆ ಮಾರ್ಟಿನ್ ತಂಡದ ಪರವಾಗಿ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. ಜೈ RCB.
Jai RCB, Jai WPL.
Anjaneya.
Congratulations.
ಅವ್ರು ಗೆದ್ದಿದ್ದು ಅದಕ್ಕೆ ಮುಂಚೆನೇ ಮಾಡಿಟ್ಟಿದ್ದು ಹಾಡಿದ್ದು. ನಾನು ಅವರು ಗೆದ್ದ ಜೋಶಲ್ಲಿ ಧ್ರುವ ಸರ್ಜಾಗೆ ಫೋನ್ ಮಾಡಿದೆ. ಒಂದು ಹಾಡು ಕಳಿಸ್ತೀನಿ, ಅದರಲ್ಲಿ ಯಾವ ಪೋರ್ಷನ್ ನಿಮ್ಗೆ ಇಷ್ಟ ಆಗುತ್ತೆ ನೋಡ್ಬಿಟ್ಟು ಹಾಡು ಹೇಳ್ತೀಯ, ಕಳಿಸಿ ನೋಡೋಣ ಅಂದ. ಅವನದು ನಂದು ಒಂದು ಸ್ಟೈಲ್ ಇದೆ, ಸಿಕ್ಕಿದಾಗೆಲ್ಲ ಚೆಸ್ ಆಡ್ತೀವಿ, ಸ್ಪೋರ್ಟ್ಸ್ ಪ್ರಿಯ, ಜಿಮ್ ಪ್ರಿಯ. ಕಳಿಸ್ದೆ. ಅವನಿಗೆ ನನ್ನ ವಾಯ್ಸು ನೀವು ಬದಲಾಯಿಸೋಂಗಿಲ್ಲ, ಬೇರೆದೇ ಏನು ಬೇಕಾದ್ರೆ ಹಾಡ್ತೀನಿ, ಜಿಂಗಲ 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 ಜೈ RCB ಅದು ನಾನು ಪಕ್ಕ ಹೇಳ್ತೀನಿ ಅಂದ. ಪಟ್ ಅಂತ ಆಯ್ತು ಕಣ, ನಾಳೆ ನಾಡಿದ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅರ್ಜುನ್ ಸಾಹೇಬ್ರಿಗೆ ಫೋನ್ ಮಾಡಿದೆ. ಈತನು ಫೋನ್ ತೆಗೆದು, ನಾಯೇ ಸಖತ್ತಾಗಿದೆ ಸರ್ ಅದು, ಕ್ರಿಕೆಟಿಗೆ ನನಗೆ ಈತ ಒಂದು ಭಯಂಕರ ಒಳ್ಳೆ ಐಕಾನ್ ಅಂತ ನನಗನ್ಸೋದು, ಅದು ನಿಮಗೂ ಅನಿಸ್ತಲ್ಲಿ ನಮ್ಮೆಲ್ಲರ ಶ್ರಮ ಪ್ರಾವಣ ತುಂಬ ಚೆನ್ನಾಗಿ ಹಾಡಿದ್ದಾನೆ. ನನಗೆ ಅರ್ಜುನಿಗೆ ತುಂಬ ಕನ್ವಿನ್ಸ್ ಆದ್ವಪ್ಪ, ಅವನಿಷ್ಟ ಅಂತಲ್ಲ, ಅವನಿಗೆ ಡೌಟ್ ಟೋಟಲೇ ಕರೆಕ್ಟಾಗಿ ಆಡಿದ್ದೀನ ಕರೆಕ್ಟಾಗಿ ಆಡಿದ್ದೀನ ಕೇಳ್ತಾನೆ ಇದ್ದ.
ಹಾಂ, ಕರೆಕ್ಟಾಗಿ ಆಡಿದೆ.
ಸೊ ಸಂಗೀತ ಪ್ರಿಯ ಕೂಡ, ಸುಮಾರು ಹಾಡು ಬರೆದಿರೋದ್ರಿಂದ ಇದೆಲ್ಲ ದೋಸ್ತಿ ಸೇರಿಕೊಂಡು ಇವಾಗ RCBಗೆ ಮಾರ್ಟಿನ್ ತಂಡದ ವತಿಯಿಂದ, ಒಬ್ಬ ಕನ್ನಡಿಗರೆಲ್ಲರ ವತಿಯಿಂದ ಈ ಹಾಡನ್ನು ನಾವು ಜನತೆಗೆ ಕೇಳಿಸ್ತಾ ಇದ್ದೀವಿ.
ಯಾವಾಗ ರಿಲೀಸ್ ಮಾಡ್ತಿದ್ದೀರಿ ಸರ್?
ಇವತ್ತು ಸಾಯಂಕಾಲ 5 ಗಂಟೆಗೆ ಅಂತಿತ್ತು, ನಮ್ಮದು ರೆಕಾರ್ಡಿಂಗೇ ಇವಾಗ ಮುಗಿದಿದೆ.
ಸ್ವಲ್ಪ ಮುಂದೆ.
ತಾಂತ್ರಿಕ ದೋಷ ಅಂತ ಒಂದು ಕರೀತಾರಲ್ಲ, ಅದನ್ನು ಒಂದು ಬೋರ್ಡ್ ಹಾಕ್ಬಿಟ್ಟು ಒಂದು ಅವರ್ ತಳ್ಳೋಣ ಅಂತಿದ್ದೀವಿ.
ಎಸ್ ಸರ್, ಟೋಟಲ್ ಸಾಂಗ್ನೇ ಧ್ರುವ ಅವ್ರು ಆಡಿದಾರಾ ಅಥವಾ ಎಷ್ಟು ಪೋರ್ಷನ್ ಆಡಿದ್ದಾರೆ, ಎಷ್ಟು ಸಾಲುಗಳು ಆಡಿದ್ದಾರೆ ಅಂತ?
ಇಲ್ಲ, ಆಲ್ಮೋಸ್ಟ್
ಅದ್ರ ಮೇಜರ್ ಜಿಂಗಲ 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 ಜೈ RCB ಅಂತಿದೆ ಆ ಪೋರ್ಷನ್ನು, ಅದೇ ಅದ್ರ ಹಾರ್ಟಿಗೆ ಕೈ ಇಟ್ಟವನು.
ಅದು. ಆಮೇಲೆ ಇನ್ನೊಂದು ನಾಲ್ಕೈದು ಲೈನ್ ಆಮೇಲೆ ತಿರ್ಗಾ ಇದನ್ನು ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭಟ್ ಸಾರ್ ವಾಯ್ಸ್ ಏನಿದೆ ಅದನ್ನ ಬಿಟ್ಟು ಮಿಕ್ಕಿದೆಲ್ಲ ಆಡ್ದ.
ಈಗ ನಿಮ್ಮ
ಹೌದು, ಫುಲ್
ಸಖತ್ತಾಗಿ ಆಡಿದಾನೆ. ಫಸ್ಟ್ ಟೈಮ್ ಆಡಿರೋದು, ಬಟ್ ಎಕ್ಸ್ಟ್ರಾಡಿನರಿ.
ಅವನು ಅನ್ಸಲ್ಲ, ಅವನು ಥಿಯೇಟ್ರ್ ಹಿನ್ನೆಲೆನಾದ್ರಿಂದ ಸಖತ್ ತಾಳ ಪ್ರಜ್ಞೆ ಇಟ್ಕೊಂಡು ಏನೋ ಬಿಟ್ಟ.
ಸರ್, ಯೂಶ್ವಲಿ RCBಗೆ ಸಿಕ್ಕಾಪಟ್ಟೆ ಸಾಂಗ್ಸ್ ಟ್ರಿಬ್ಯೂಟ್ ಮಾಡಿದ್ದಾರೆ. RCB ಹೆಸರಲ್ಲಿ ತುಂಬ ಆಲ್ಬಮ್ ಸಾಂಗ್ಗಳು ಬಂದಿದ್ದಾವೆ. ಬಟ್ ನಿಮ್ಮ ಹೆಸರಿಗೆ ತಕ್ಕನಾಗೆ ಪದಪುಂಜ ತುಂಬ ವಿಕಟ ಅಕಟಕವಾಗಿ ಇದ್ದಾವೆ. ನಾನು ಒಂದಷ್ಟು ಕೇಳಿದೆ ನೀವು ರೆಕಾರ್ಡ್ ಮಾಡ್ತಿದ್ದಾಗ, ಆ ಪದಗಳನ್ನ ಹೆಂಗೆ ಪೋಣಿಸಿದ್ರಿ, ಏನು ಅವುಗಳ ಅರ್ಥ ಅಂತ. ಯಾಕಂದ್ರೆ ನನಗೆ ಅರ್ಥ ಆಗಲಿಲ್ಲ ಕೆಲವೆಲ್ಲ ಪದಗಳು, ಅದಕ್ಕೆ ಸ್ವಲ್ಪ.
ಅದು ಈ ಒಂದು ತಂಡದಲ್ಲಿ ಉತ್ತರದವರೆಲ್ಲ ಜಾಸ್ತಿ ಇರ್ತಾರೆ, ಎಲ್ರಿಗೂ ಅರ್ಥ ಆಗಲಿ ಅಂತ ಏನೋ ಮಾಡಿದ್ದೀವಿ. ನೀವು ಜಾಸ್ತಿ ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಮತ್ತು ಹಾಡು ರಿಲೀಸ್ ಮಾಡಿದಾಗ ಏನು ಕೇಳೋಕ್ಕೆ ಇರಲ್ಲ, ಅಲ್ಲೇ ಕೇಳಿ ಅದು ಅರ್ಥ ಆಗುತ್ತೆ ಚೆನ್ನಾಗಿ.
ಹಿಂದಿ ವರ್ಡ್ಸು ಮಿಕ್ಸ್ ಇದೆ ಒಟ್ಟಲ್ಲಿ.
ಹೌದು ಹೌದು.
ಎಸ್ ಧ್ರುವ ಸರ್, ನೀವು ಫಸ್ಟ್ ಟೈಮ್ ಸಿಂಗರ್ ಆಗಿದ್ದೀರಾ.
ಇಲ್ಲ, ಅಲ್ಲ ಅಲ್ಲ ಅಲ್ಲೇ.
ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ RCB ಟೀಮ್ಗೆ ಒಂದು ಸಾಂಗಿಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು AP Arjun sir ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ RCB fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, RCB ಸಾಂಗ್ದು ವಿಷನು ನಮ್ಮ ಕೈಯಲ್ಲಿ ಹಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸೂ ಇವ್ರಿಗೆ ಹೋಗ್ಬೇಕು.
ಭಟ್ ಸರ್ದೆ.
ಬಡ್ಕೊಂಡ್ರ ಹಾಡಿದ್ರ?
ಅದು ಎರಡೂ ಮಾಡಿದೆ.
ಬಡ್ಕೊಳ್ಳೋ ಥರ ಆಡಿದ್ದಾರೆ.
ಎಷ್ಟು ಟೇಕ್ ತಗೊಂಡ್ರಿ ಸರ್ ಇದನ್ನು ಇಲ್ಲಿ?
ಜಾಸ್ತಿ ಟೇಕ್ಸ್ ಏನು ತಗೊಳ್ಳಿಲ್ಲ,
ಜಾಸ್ತಿ
ತಗೊಂಡಿಲ್ಲ.
1 or 2 takes ಎಲ್ಲ ಎಲ್ಲ ಓಕೆ. ಅಂದರೆ ಫಸ್ಟ್ ಟೈಮ್ ಆಡಿರೋ ಥರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು.
ಸರ್, RCB ಅಂದರೆ ನಿಮಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ
ಮೋಸ್ಟ್ಲಿ
16 ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ.
ಇದೆ ಸರ್?
ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ ಫಸ್ಟ್ ಮ್ಯಾಚು
ಕಪ್ ನಮ್ದೇ ಅಲ್ಲ ನಮ್ಮದು.
ಹಾಂ,
RCB versus CSK ಇದೆ ಚೆನ್ನೈಯಲ್ಲಿ. So first match RCB win ಆಗುತ್ತೆ ಸರ್?
ಅಲ್ಲ, ಕಪ್ ಗೆಲ್ಲಬೇಕು ಅಂದರೆ ವಿನ್ ಆಗಲೇಬೇಕಲ್ಲ, ಸೊ ವಿನ್ ಆಗೇ ಆಗುತ್ತೆ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ.
ಏ ಅವೆಲ್ಲ ಇಲ್ಲ, ದೇವ್ರಿಗೆ ತಿಂಡ್ರಿಗೆ ಅನ್ಕೊಂಡಲ್ಲ.
ಈ ಸರಿ ದೇವರ
ಡೆಫಿನೆಟ್ಲಿ ಗೆಲ್ಲತ್ತೆ, ಯಾಕೆಂದರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ನಮ್ಮ ಕೊಹ್ಲಿಯವರು 16 ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಂಬಿದ್ವಿ. ಈ ಸಲ ಕಪ್ ನಮ್ಮದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನು ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ಗೆ ಹೋಗ್ತೀರಾ ಸರ್, ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ?
ಹಾಂ, ಅಲ್ಲ, ಇನ್ ಕೇಸ್ ಅನ್ನೋ ಪ್ರಶ್ನೆ ಯಾಕೆ ಹಿಂಗೆ ಹಾಕೊಂತೀಯ? ಇಲ್ಲ, ಹಂಗೆಲ್ಲ ಆದರೆ will take a ಕಾಲ್. ಅದರಲ್ಲಿ ಏನಿಲ್ಲ.
ಸರ್, ಮ್ಯಾಚ್ ನೋಡೋದಕ್ಕೆ ಏನಾದರೂ ಹೋಗ್ತೀರಾ ಸರ್?
ಮ್ಯಾಚ್ ಇಲ್ಲ ಮಾಡಿಲ್ಲ, ಟಿವಿಯಲ್ಲೇ ನೋಡ್ತೀವಿ.
ಹೌದಾ ಸರ್? ಈಗ ಈ ಒಂದು ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಸಿನಿಮಾಗಳಿಗೆ ಏನಾದರೂ ಕರೆದ್ರೆ ಧ್ರುವ ಸರ್ನ ಹಾಡಿ ಅಂತ?
ಅಯ್ಯೋ ನಿಮ್ಮ ಧರ್ಮ ಸುಮ್ಮನೆ ರೀ, ಇದೇ ಲಾಸ್ಟು.
ಇಲ್ಲ, ನಾನು ಅರ್ಜುನ್ ಅದನ್ನ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅತಿ ಶೀಘ್ರದಲ್ಲೇ ಆತ ಸಿನಿಮಾಗೆ ಮೇನ್ ಮೇನ್ ಟ್ರ್ಯಾಕ್ಗಳನ್ನ ಹಾಡೋಕ್ಕೆ ಶುರು ಮಾಡ್ತಾನೆ ಅಂತ ನಾನು ಅರ್ಜುನ್ ಅಂದ್ಕೊಂಡ್ವಪ್ಪ ಒಳಗೆ. ಅವನು ಹಠವಾದಿ, ಎಷ್ಟರ ಮಟ್ಟಿಗೆ ಹ್ಞೂ ಅಂತಾನೆ ಗೊತ್ತಿಲ್ಲ, ಒಪ್ಪಿಸ್ತೀವಿ ಒಟ್ಟು.
ಈ ಸಲ RCBಯಲ್ಲಿ ನಿಮ್ಮ favourite player?
Of course captain Virat ಅವರು.
Faf Faf du Plessis.
ಇಲ್ಲ, ನನ್ನ
ಅವ್ರು ಬೇರೆ ಆಗಿದ್ರು. ವಿರಾಟ್ ಈಗ ವಿರಾಟು ಅಲ್ಲ ಕ್ಯಾಪ್ಟನ್.
ಹಾಂ, ಈ ವಿರಾಟ್ ಅಲ್ಲ captain.
ಅಲ್ಲ, ನನ್ನ favourite player of course Virat Kohli, king ಅಂತೀವಲ್ಲ.
Faf du Plessis, Virat Kohli, King Kohli. Yes, better sir, ಹೇಳಿ ಸರ್.
ಏನು ಈ ಸಲ ಹೆಂಗಸರು ಕಪ್ಪೆತ್ಬಿಟ್ರು.
ಹ್ಞೂ
ಲೇಡೀಸ್ ಫಸ್ಟ್ ಅಂತ ಎಲ್ಲ ನಮ್ಮ ಗಂಡಸರು ಸುಮ್ಮನೆ ಇದ್ದರು. ಇವಾಗ ಮಾರ್ಟಿನ್ ಟೀಮ್ ಬೇರೆ ಕೈ ಜೋಡಿಸಿದೆ, ಧ್ರುವ ಬೇರೆ ಹಾಡಿದ್ದಾನೆ. ಧ್ರುವನ ಒಂದು ದನಿಗಾನ ಈ ಸತಿ ನಾವು ಕಪ್ಪೆತ್ತೀವಿ ಅಂತ ನನ್ನ ಒಂದು ವೈಯಕ್ತಿಕ ಆಶಯ. ನಾನು ತುಂಬ ಕ್ರೀಡಾಭಿಮಾನಿ. ಗೆಲ್ಲಿ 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 ಬೆಂಗಳೂರು ಕಪ್ಪೆತ್ತಲಿ. ಜೈ RCB.
Ladies first ಅಲ್ಲ ಸರ್, ಆ್ಯಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಆ ಲೈನ್ ಕೊಟ್ಟಿದ್ದು ನೀವೇ. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೆಂಡ್ ಆಯಿತು.
ಅದು ಕೊಟ್ಟಾಗಿಂದಾನು ಗೆದ್ದಿಲ್ಲ ಗುರು ಇವರು.
ಅಪ್ಪು ಅವ್ರ ಬಾಯಿಂದ ಬಂದಿದ್ದು.
10 ವರ್ಷದ ಮೇಲೆ ಆಯ್ತು ಅದು ಬರೆದು.
ಯಾವ 10 ವರ್ಷ? ತುಂಬ ಜಾಸ್ತಿ ಆಯಿತು, 15 ವರ್ಷ ಆಯಿತು ಸರ್.
ಜಾಕಿ ಸಿನಿಮಾದ ಗೀತೆ ಅದು.
ಹೌದು, 2010,
14 years.
So ಹೌದು, Appu sir cinema, Appu sir ಹ್ಯಾಂಡ್ಸ್ ಬೇರೆ ಇದರಲ್ಲ ಇದೆ ಅದರಲ್ಲಿ.
14 years. ಹೌದು ಹೌದು.
ಈ ವರ್ಷ ನನಗೆ ಅದೊಂದು ಏನೋ ಒಂದು ಹೋಪ್, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದಿದ್ದು ಇಲ್ಲಿ ಕಪ್ ಎತ್ತಿದ್ದಾರೆ. ಈಗ ಗಂಡು ಮಕ್ಕಳು ಎತ್ತೋ ಸರದಿ. ಇದು ಹೊಸ ಅಧ್ಯಾಯ ಅಂತ ಬೇರೆ ಕೊಹ್ಲಿ ಅವ್ರು ಹೇಳಿದ್ದಾರೆ. ತುಂಬ ಚೆನ್ನಾಗಿ ಹೇಳಿದ್ದಾರೆ ಆ ಕನ್ನಡನ. ಅವರ ಕನ್ನಡಾಭಿಮಾನಕ್ಕೊಂದು ಶರಣು. ಇಡೀ ತಂಡಕ್ಕೆ ಒಬ್ಬ ಕ್ರೀಡಾಭಿಮಾನಿಯಾಗಿ ನನ್ನ ಶುಭಾಶಯಗಳು ಅಡ್ವಾನ್ಸ್. ಎತ್ಲಿ ಕಪ್ಪೆತ್ಲಿ ಕಪ್ಪೆತ್ಲಿ ಕಪ್ ಬರಲಿ.
ಸರ್, ಈಗ ಧ್ರುವ ಅವರನ್ನ ಬಿಟ್ಟು ಬೇರೆ ಯಾರೆಲ್ಲ ಹಾಡಿದ್ದಾರೆ ಸರ್?
ಮಾಳು ನಿಪನಾಳ್ ಹಾಡಿದ್ದಾನೆ, ಹಿತ್ತಲಕ್ಕೆ ಕರಿಬೇಡ ಮಾವ ಗಾಯಕ. ಮತ್ತು ಚೇತನ್ ಸೋಸ್ಕ ಅವ್ರು ಹಾಡಿದ್ದಾರೆ. ನಾನೊಂದೆರಡು ಸಾಲ ಹಾಡಿದ್ದೀನಿ. ಚೇತನ್ ಹಾಡ್ತೀನಿ ಅಂದ, ಬೇಡ ಕಣ, ಅಲ್ಲಿ ಹೆಂಗಿದ್ರು ಚೇತನ್ ಸೋಸ್ಕ ಅಂತಿದೆ, ಅದು ನೀನೇ ಅನ್ಕೊಂಡ್ಬಿಡ್ತಾರೆ ಬಿಡು ಅಂದ.
ನಿಮ್ಮ ಟೂರ್ನಮೆಂಟ್ ಯಾವಾಗಿರುತ್ತೆ ಸರ್? ಇಲ್ಲಿ KCC ಅದು ಇದು ಆಡುವಾಗ ಭಟ್ರು ಅಲ್ಲೆಲ್ಲೂ ಕಾಣಲ್ಲ, ನೋಡಿದ್ರೆ ಹಾಡು ಬರೀತಾ ಇರ್ತಾರೆ.
ಅವ್ನು ತಕ್ಕ ಮಟ್ಟಿಗೆ ಆಡ್ಬಲ್ವಿ, ಬಟ್ ಇವರು ಹಂಗೆ ದಿನ ಜಿಮ್ ಮಾಡಿದರೆ ನಾವು ಆಡ್ಬೋದಪ್ಪ. ನಾವು ಎಲ್ಲಿ
ಅವರು ಬರಲ್ಲ.
ಇವನು ಆಡ್ತಾನೆ ಕ್ರಿಕೆಟ್ ಆಡ್ತೀಯ ಗುರು?
ಅಲ್ಲ, ಆಡಲ್ಲ, ಬಟ್ ಸಿಕ್ಕಾಪಟ್ಟೆ ಇಷ್ಟ, ನೋಡ್ತಾರೆ.
ಕ್ರಿಕೆಟ್ ಇಲ್ಲ, ಆಡಲ್ಲ. ಎಲ್ಲಿ ನಮ್ಮ ಶೂಟಿಂಗಲ್ಲೂ ಒಂದು ಸ್ವಲ್ಪ ಬ್ರೇಕ್ ಇದ್ದಾಗ ಆಡ್ತಾಯಿದ್ವಿ.
ಹೌದು, ಕ್ರಿಕೆಟ್ ಅನ್ನೋದು ಯಾರು ಆಡಿದ್ರು ಆಡಲಿಲ್ಲ ಅಂತಂದ್ರು ಅದೊಂದು ಎಮೋಷನ್. RCB ಅನ್ನೋದೇ ಒಂದು ಎಮೋಷನ್ ಆ್ಯಕ್ಚುಲಿ ಎಲ್ರಿಗೂ. ನಮ್ಮ ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ವರ್ಲ್ಡಲ್ಲೇ RCB ಅಂತಂದರೆ ಅದಕ್ಕಿರುವಂಥ ಫ್ಯಾನ್ಸ್ ಫಾಲೋಯಿಂಗು ಅದನ್ನೆಲ್ಲ ನೋಡಿಕೊಂಡ್ರೆ ಅದೊಂದು ಎಮೋಷನ್. RCB ಅವ್ರು ಕಪ್ ಗೆಲ್ಲಬೇಕು ಅಂತ. ಈ ಸತಿ ಗೆಲ್ತಾರೆ. ಕಪ್ ನಮ್ಮದೇ ಅಲ್ಲ, ಕಪ್ ನಮ್ಮದು.
ಹ್ಞೂ
ರೀಸೆಂಟಾಗಿ ಡಬ್ಬಿಂಗ್ ಕಂಪ್ಲೀಟೆಡ್ ಅಂತ ಹಾಕಿದ್ರಿ, ಮತ್ತೆ ಮುಗೀತು ಅಂದ್ಕೊಂಡ್ರೆ ಮತ್ತೊಮ್ಮೆ ಸ್ಟುಡಿಯೋಗೆ ಎಂಟ್ರಿ ಆದ್ರಿ.
ಹ್ಞೂ ಅದೇ ಆಡೋಕ್ಕೆ ಬ್ರೋ,
ಅದೇ.
ಆಡೋಕ್ಕೆ ಅಂತಲೇ ಇಲ್ಲೇ ಮಾರ್ಟಿನ್ ಡಬ್ಬಿಂಗ್ ಕಂಪ್ಲೀಟ್ಲಿ ಕಂಪ್ಲೀಟೆಡ್ ಅಂತ ಹಾಕಿದ್ದೆ. ಅಫ್ಕೋರ್ಸ್ ಕಂಪ್ಲೀಟ್ ಆಗಿದೆ. ಇವತ್ತು ಮತ್ತೆ ಇಲ್ಲಿ ಬರೋದಕ್ಕೆ ಕಾರಣ, ನೀವೆಲ್ಲರೂ ಸೇರಿರೋದಕ್ಕೆ ಕಾರಣ ಇವರ ಲಿರಿಕ್ಸು, ಇವ್ರ ವಿಷನ್ಗೆ ನಾವೆಲ್ಲರೂ ಸೇರಿದ್ದೀವಿ.
ಸರ್, ಶಿಲ್ಪಾ ಶೆಟ್ಟಿ ಮ್ಯಾಮ್ನ ಭೇಟಿ ಮಾಡಿದ್ರಿ ನೀವು.
ಹ್ಞೂ
ಸೊ ಏನೆಲ್ಲ ಮಾತಾಡಿದ್ರಿ? ಕನ್ನಡ ಇಂಡಸ್ಟ್ರಿ ಬಗ್ಗೆ ಏನಾದರೂ ಮಾತಾಡಿದ್ರಾ?
ಅಲ್ಲ, ಇವಾಗ RCBದು ಮಾತಾಡೋಣ.
ಏನು?
Thank you.
Sir, ಮತ್ತೆ ಸುಮಾರು ಜನ ಯುವಕರು ಬೆಟ್ಟಿಂಗ್ ಆಡ್ಕೊಂಡು ಹಾಳು ಮಾಡ್ಕೊತಾರೆ ಅವ್ರ ಜೀವನನ.
ಹಾಂ,
ಸೊ ಅದ್ರ ಬಗ್ಗೆ ಏನಾದರೂ ಒಂದು ಸಂದೇಶ ಏನಾದರೂ?
ನೀನು ಹಾಳಾಗಬೇಡ.
ಹೇಳಿ ಸರ್. ಕರೆಕ್ಟಾಗಿ.
ಹೌದು, ಸಾಲಗಳನ್ನ ಕಟ್ಟಕ್ಕಾಗದೆ ಎಷ್ಟೋ ಜನ ಮನೆ ಬಿಟ್ಟು ಹೊರಟೋಗೋದು, ಆತ್ಮಹತ್ಯೆಗಳು ಮಾಡ್ಕೊಳ್ಳೋದು, ಇವೆಲ್ಲ ಮರುಕಳಿಸ್ತಾನೆ ಇರುತ್ತೆ ಪ್ರತಿ IPL season ಬಂದಾಗಲೂ ಸಹ. ಅಂಥವ್ರಿಗೆ ಸೊ ಈ ಸಾಂಗ್ ಮೂಲಕ ನೀವು ಒಂದು ಟ್ರಿಬ್ಯೂಟ್ ಕೊಟ್ಟಿದ್ದೀರಾ, ಅಂಥವ್ರಿಗೆ ಸೆಲೆಬ್ರಿಟಿಗಳಾಗಿ ಒಂದು ಕಿವಿ ಮಾತು ಹೇಳೋದಾದರೆ ಏನು ಹೇಳ್ತೀರಾ ಸರ್?
ನಮಗಿಂತ ಮುಂಚೆ ಸೆಲೆಬ್ರಿಟಿಗಳಾದವರು ಹೇಳ್ಬಿಡ್ರಿ ಫಸ್ಟ್.
ಏನಿಲ್ಲ, ಕ್ರೀಡೆ ಅನ್ನೋದು ಯಾವಾಗಲೂ ಏನೋ ಒಂದು ಸ್ಪೋರ್ಟಿವ್ ಆಗಿ ತಗೋಬೇಕು ಅನ್ನೋದು ಒಂದೇನಿದೆಯಲ್ಲ, ಅದೇ ರೀತಿ ಅದನ್ನು ಆ ಸ್ಪೋರ್ಟಿವ್ ಆಗಿ ಅಷ್ಟೇ ಇಟ್ಕೊಂಡು ಮತ್ತು ಅದನ್ನು ಆಟ ಅಂತ ಅಷ್ಟೇ ಪರಿಗಣಿಸಿ ಮತ್ತು ಅದನ್ನು ಬಿಟ್ಟು ದುಡ್ಡುಗಳನ್ನ ಕಟ್ಟಿ ಮನೆಗಳನ್ನ ಹಾಳು ಮಾಡಿಕೊಂಡು ಜೀವಗಳನ್ನ ಕಳ್ಕೊಬೇಡಿ ಅಂತ ನಮ್ಮ ಮಾರ್ಟಿನ್ ಟೀಮ್ ಕಡೆಯಿಂದ, ಭಟ್ ಸರ್ ಸಾಂಗ್ ಕಡೆಯಿಂದನೂ ಹೇಳ್ತಾ ಇದ್ದೀವಿ. ಆಟ ಆಟದ ಥರನೇ ಇರಲಿ, ಹುಡುಗಾಟ ಆಗೋದು ಬೇಡ.
ಸೂಪರ್. ಹೇಳಿ ಸರ್.
ಹೇಳ್ಬಿಟ್ಟ ಹಿರಿಯನಾಗಿ.
ನಿಮ್ಮ ಬಾಯಲ್ಲಿ ಸರ್ ಹೇಳಿ ಸರ್, ನಿಮ್ಮ ಸ್ಟೈಲಲ್ಲೇ.
ಅದು ಕುರುಕ್ಷೇತ್ರ ಕಾಲದಿಂದ ಶುರುವಾಗಿದ್ದೇ ಜೂಜಿಂದ, ನಮ್ಮ ಪುರಾಣಗಳ ಕಾಲದಿಂದನೂ ಹೇಳ್ತಾನೆ ಬಂದಿದ್ದಾರೆ. ಜೂಜು ಒಳ್ಳೇದಲ್ಲ, ಅದು ಒಂದು ಹಂತಕ್ಕೆ ಮಜಕ್ಕೆ ಓಕೆ, ಅದೇ ಜೀವನ ಆಗಿಬಿಟ್ರೆ ಜೀವನ ಉಳಿಯೋದೇ ಇಲ್ಲ. ಜೀವನ ಬೇರೆ, ಜೂಜು ಜೀವನನ ಯಾವತ್ತು ಜೂಜು ಮಾಡಬೇಡಿ ಅಂತ ಒಬ್ಬ ನಾಗರಿಕನಾಗಿ ಹೇಳ್ತೇನಪ್ಪ.
ಎಲ್ಲ ಹೇಳಾಯ್ತಲ್ಲ, ಇನ್ನೇನು
ಹೇಳಿ ಸರ್.
ಆದರೂ ಹೇಳು ಅಂತೀರಾ?
ನಿಮಗೆ ಒಂದು ಹ್ಯೂಜ್ ಫ್ಯಾನ್ ಫಾಲೋಯಿಂಗ್ ಇದೆ, ಅದಕ್ಕೋಸ್ಕರ.
ಜೂಜ್ ಆಡಬೇಡಿ. ಏನು ಏನು
ಇವನ್ ಅಲ್ಲ ಹಾಕಬೇಕು ನೀವು.
ಹಾಂ, ಅಲ್ಲಿ ಮಧ್ಯಕ್ಕೆ ಹಾಕೊಂಡ್ಬಿಟ್ರೆ.
ಅಲ್ಲ, ನಿಮ್ಗೊಂದಷ್ಟು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ಹಂಗಾಗಿ ನಿಮ್ಮನ್ನು ಫಾಲೋವರ್ಸ್ ಇರ್ತಾರಲ್ಲ, ಅವರಾದ್ರೂ ಒಂದಷ್ಟು ಜನ ಫಾಲೋ ಮಾಡ್ತಾರೆ
ಹಾಂ, ಹ್ಞೂ.
ನೀವು ಮತ್ತೆ ಕೂರ್ಸಿದ್ರೆ ಚೆನ್ನಾಗಿರೋದು.
ಅನ್ನೋ ಕಾರಣಕ್ಕೆ.
ಇಲ್ಲ, ಜೂಜು ಅನ್ನೋದು ಮುಂಚಿಂದನೂ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆ್ಯಕ್ಚುಲಿ. ಎಷ್ಟೊಂದು ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಹೆಂಡತಿ ಮಕ್ಕಳು, ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ. ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವನು ಸಿಕ್ಸ್ ಹೊಡೆದೇ ಹೊಡಿತಾನೆ ಈ ಬಾಲಲ್ಲಿ, ತಗೋ 1 ಲಕ್ಷ ಅನ್ನೋದೆಲ್ಲ ಬೇಡ. ಸೊ ಈ ಜೂಜ್ ಅನ್ನೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಎಷ್ಟೋ ಫ್ಯಾಮಿಲಿಗಳು ರೋಡಿಗೆ ಬರೋಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಲಿ, all the best.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.